ನೆಲಮಂಗಲ ನಗರಸಭೆ ಸದಸ್ಯರಾದ ಹಾಗೂ ನೆಲಮಂಗಲ ತಾಲೂಕು ಜೈ ಕರ್ನಾಟಕ ಅಧ್ಯಕ್ಷರು ಹಾಗೂ ಬಿಜೆಪಿ ಮುಖಂಡರಾದ ಶ್ರೀಯುತ ಎಎಸ್ ರಾಮಮೂರ್ತಿರವರ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸಿ, ಹಾರ ಹಾಕಿ ಮತ್ತು ಸಸಿ ನೆಡುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರು ಹಾಗೂ ಹಿತೈಷಿಗಳ
ಅದೆಲ್ಲ ಏನು ಮಾಡಲ್ಲ ಮೇಡಮ್. ಅಭಿಮಾನದಿಂದ ಮಾಡಿರೋದು ಮಾಡ್ತಾ ಇದ್ದಾರೆ ಸ್ನೇಹಿತರು, ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅವರು ಇಷ್ಟೊಂದು ಅಭಿಮಾನಕ್ಕೆ ಮಾಡ್ತಿದ್ರೆ ನಾನು ಚಿರಋಣಿಯಾಗಿದ್ದೀನಿ. ಅವರು ಆ ಒಂದು ಈ ಕಾರ್ಯಕ್ರಮ ಮಾಡ್ತಾ ನಾನು ಅವ್ರಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಎಲ್ಲರಿಗೂ ನಾನು ಧನ್ಯವಾದಗಳು ಈ ಮೂಲಕ ತಿಳಿಸ್ತಾ ಇದ್ದೀನಿ ಮೇಡಮ್.
ಸರ್, ಈ ವರ್ಷ ಪೌರ ಕಾರ್ಮಿಕರಿಗೆ ಏನಾದರೂ ಪ್ರೋಗ್ರಾಮ್ ಇಟ್ಕೊಂಡಿದ್ದೀರಾ?
ಮೇಡಮ್, ಈಗ ಇಟ್ಕೊಬೇಕಾಯ್ತದೆ. ನಮ್ಮ ಮನೆಯಲ್ಲೆಲ್ಲ ಈ ಸಲ ಮಾಡಬಾರ್ದು ಅಂತ ಇದ್ರು ನಮ್ಮ ಸ್ನೇಹಿತರೆಲ್ಲ ಅದು ಬಲವಂತ ಮಾಡೋದು. ಅದಕ್ಕೆ ಪರಿಸರ ವಿಚಾರವಾಗಿ ಈ ಸಲ ಮಾಡೋಣ. ಕಳೆದ ಬಾರಿ ನಾವು ಪೌರ ಕಾರ್ಮಿಕರ ವಿಚಾರ ಮಾಡಿದ್ದು. ನಾನೇನು ಬರ್ತಡೇ ಅಂತ ಮಾಡಲ್ಲ ಮೇಡಮ್. ಪ್ರತಿದಿನ ನಾನು ಸಾಮಾಜಿಕ ಕೆಲಸ ಮಾಡ್ತಾ ಇರ್ತೀನಿ. ನಮ್ಮದು ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷ ಇದ್ದೀನಿ, ಜೊತೆಗೆ ಬಿಜೆಪಿ ಕಾರ್ಯದರ್ಶಿ ಇದ್ದೀನಿ, ಜೊತೆಗೆ ನಾನು.
ಜೊತೆಲಿದ್ದಾಗ ನಾವು ಹುಟ್ಟುಹಬ್ಬನ ಚೆನ್ನಾಗಿ ಮಾಡೋದು. ಈ ವರ್ಷ ಮಾಡಬೇಕು ಅಂದಾಗ ಇಲ್ಲ, ಒಪ್ಪಲೇ ಇಲ್ಲ. ನಾವೇ ಬಲವಂತ ಮಾಡಿಲ್ಲ, ಮಾಡಲೇಬೇಕು ಅಂತ ಕೇಳ್ಕೊಂಡಾಗ ಅವ್ರು ಒಪ್ಕೊಂಡು, ಅದಕ್ಕೆ ಅವರು ದೇವರು ಅವ್ರಿಗೆ ಇನ್ನೂ ಹೆಚ್ಚು ಆಯುಷ್ಯ ಆರೋಗ್ಯ ಕೊಡಲಿ, ಈ ಸಮಾಜಕ್ಕೆ ಅವ್ರ ಕೊಡುಗೆ ಇನ್ನೂ ಕೊಡಲಿ, ಬಡವರಿಗೆ ಮತ್ತು ದೀನದಲಿತರಿಗೆ ಇನ್ನೂ ಸೇವೆ ಮಾಡೋದಕ್ಕೆ ದೇವರು ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ, ಅವ್ರ ತಂದೆ ತಾಯಿ ಅವ್ರಿಗೆ ಇನ್ನು ದೇವರಾಗಿ ಕಂಡಂಥ ತಂದೆ ತಾಯಿಗಳು ಅವ್ರ ಆಶೀರ್ವಾದ ಮಾಡಲಿ ಅಂತ ಈ ಮೂಲಕ ಕೇಳಿಕೊಂಡು, ಅವರಿವಾಗ ನಗರಸಭಾ ನಾಮಿನಿ ಸದಸ್ಯರಾಗಿದ್ದಾರೆ. ಜನರಿಂದ ನೇರವಾಗಿ ಆಯ್ಕೆಯಾಗಿ ನಗರಸಭಾ ಅಧ್ಯಕ್ಷರಾಗಲಿ ಅಂತೇಳಿ ಆ ಭಗವಂತನಲ್ಲಿ ಈ ಮೂಲಕ ನಾವು ಕೇಳ್ಕೊಳ್ತೇವೆ.